ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ನಾಡಿನ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಅದೇ ರೀತಿ
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳು.
ಓಕೆ, ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾರಿಗೆ ಮೂವರು ಕೂತಿದ್ದಾರೆ ಪುಟಾಣಿಗಳು ಅಂತ ಅನ್ಕೊಂಡಿರಬಹುದು. ಖಂಡಿತ, ಯಾಕಂದ್ರೆ ಇವತ್ತಿನ ನಮ್ಮ ಈ ಕಾರ್ಯಕ್ರಮವನ್ನ ನಾವು ಹೊಸ ರೀತಿಯಲ್ಲಿ ಶುರು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಪುಟಾಣಿಗಳಾದಂತಹ ದಸರಾ ರಜೆಯಲ್ಲಿ ಇವರು ಪುಟಾಣಿಗಳನ್ನ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೇವೆ. ಸರಿ ವೀಕ್ಷಕರೇ, ಯಾರೆಲ್ಲ ಈ ಪುಟಾಣಿಗಳು ಅನ್ನೋದನ್ನ ನೀವು ಯೋಚನೆ ಮಾಡ್ತಾ ಇರಬಹುದು ಅಲ್ವಾ? ಓಕೆ, ನಮ್ಮ ಈ ಕಾರ್ಯಕ್ರಮದಲ್ಲಿ ಸಮೃದ್ಧಿ ಆಚಾರ್ಯ, ಮಹಾನ್ ಆಚಾರ್ಯ, ಅದೇ ರೀತಿ ನಮ್ಮ ಪುಟಾಣಿ ಆದಂತಹ ಸುಜ್ಞಾನ್ ಆಚಾರ್ಯ ಕೂಡ ಇಲ್ಲಿ ಇದ್ದಾರೆ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನವರಾತ್ರಿ ಪ್ರಯುಕ್ತ ನಾವು ಭಕ್ತಿಗೀತೆಯನ್ನ ಇಟ್ಟಿದ್ದೇವೆ. ಅಂದ್ರೆ 9 ದಿವಸ ಕೂಡ ನಾವು ಭಕ್ತಿಗೀತೆಯನ್ನ ಹಾಡುವಂತಹ ಅವಕಾಶವನ್ನ ಕೊಟ್ಟಿದ್ದೇವೆ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರಲ್ಲಿ ಮಾತಾಡ್ಬೇಕು, ಪುಟಾಣಿಗಳಾದಂತಹ ನಿಮ್ಗೆ ಯಾರಲ್ಲಿ ಎಲ್ಲ ಮಾತಾಡ್ಲಿಕ್ಕಿದೆ ಅಂದ್ರೆ ಸ್ಕೂಲಲ್ಲಿ ಆಗಿರ್ಲಿ ಅಥವಾ ನಿಮ್ಮ ಮನೆ ಹತ್ರದಲ್ಲಿ ಆಗಿರ್ಬಹುದು, ಯಾರಿಗೆ ಇವರ ಪರಿಚಯ ಇದೆ ಅವರಿಗೆ ಕಾಲ್ ಮಾಡಬಹುದು. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ. ಯಾರೆಲ್ಲ ಕಾಲ್ ಮಾಡ್ತಾರೆ, ಯಾರೆಲ್ಲ ಈ ಪುಟಾಣಿಗಳಲ್ಲಿ ಮಾತಾಡ್ತಾರೆ, ಅದೇ ರೀತಿ ಯಾರೆಲ್ಲ ಭಕ್ತಿಗೀತೆಯನ್ನ ಹಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಸರಿ ವೀಕ್ಷಕರೇ, ಒಂದು ಕಾಲ್ ಬರ್ತಾ ಉಂಟು, ಯಾರು ಅನ್ನೋದನ್ನ ನೋಡುವ. ಸರಿ ವೀಕ್ಷಕರೇ, ಓಕೆ, ಇನ್ನೊಂದು ಕಾಲರ್ ಇದ್ದಾರೆ, ಯಾರು ಅನ್ನೋದನ್ನ ನೋಡ್ಕೊಳ್ಳುವ. ಹಲೋ ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಹಾ, ಯಾರಿದು?
ನಾನು ವಿದ್ವಾನ್ ಪಚ್ಚಾಜಿಂದ.
ಪಚ್ಚಾಜಿಯಿಂದ ವಿದ್ವಾನ್. ಓಕೆ ವಿದ್ವಾನ್, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸುಜ್ಞಾನ್ ಇದ್ದಾನೆ, ಮಹಾನ್ ಇದ್ದಾನೆ, ಅದೇ ರೀತಿ ಸಮೃದ್ಧಿ ಇದ್ದಾಳೆ.
ಆಯ್ತು.
ಯಾರಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀಯಾ?
ಸುಜ್ಞಾನ್ ಮತ್ತೆ ಮಹಾ.
ಓಕೆ, ಸುಜ್ಞಾನ್, ವಿದ್ವಾನ್ ಗೊತ್ತಿದ್ಯಾ? ಓಕೆ, ಮಹನಿಗೂ ಗೊತ್ತಿದ್ಯಾ?
ಗೊತ್ತುಂಟು.
ಗೊತ್ತುಂಟು. ಓಕೆ, ಇವಾಗ ವಿದ್ವಾನ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯಾ? ಮಾತಾಡು ಮಾತಾಡು, ಅವ್ರು ಕೇಳಿಸ್ತಾ ಇದ್ದಾರೆ, ಮಾತಾಡು. ಸುಜ್ಞಾನ್ ಅಲ್ಲಿ ಏನ್ ಮಾತಾಡ್ಲಿಕ್ಕೆ ಇಷ್ಟಪಡ್ತೀ? ಮರ್ತೋಯ್ತಾ?
ಸುಜ್ಞಾನ್ ನಂಗೆ ಬೇಕು.
ಓಕೆ ಸುಜ್ಞಾನ್, ಕೇಳಿಸ್ತಾ ಇದೀಯಾ?
ಹಾ.
ಮಹಾನ್ ಮಹಾನ್ ನಂಗೆ ಬೇಕು.
ಹೌದಾ, ತುಂಬಾ ಇಷ್ಟನಾ ಅವರಂದ್ರೆ? ಹಾ ಹಾ ಹಾ,
ಫ್ರೆಂಡ್ಶಿಪ್ ಬಗ್ಗೆ ನಂಗೆ ಇಷ್ಟ.
ಯಾರು?
ಫ್ರೆಂಡ್ಶಿಪ್.
ಫ್ರೆಂಡ್ಸ್ ನಾಗೆ ಅವರಿಬ್ಬರು.
ಹೌದಾ? ವಿದ್ವಾನ್ ಯಾವ ಕ್ಲಾಸಲ್ಲಿ ಓದ್ತಿದ್ಯಾ?
ಥರ್ಡ್.
ಥರ್ಡ್ ಅಲ್ಯಾ? ಹ್ಮ್ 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 ಹ್ಮ್. ಹಾಗೆ ಸುಜ್ಞಾನ್ ಮತ್ತೆ ವಿದ್ವಾನ್, ಸಾರಿ, ಮಹಾನ್ ಅಲ್ವಾ? ಇಲ್ಲಿ ಸಮೃದ್ಧಿ ಇದ್ದಾಳೆ, ಅವಳ ಪರಿಚಯ ಇದೆಯಾ?
ಇಲ್ಲ.
ಹಾ?
ಇಲ್ಲ.
ಓಕೆ, ಈಗ ವಿದ್ವಾನ್ ಇವರು ಮೂವರು ಕೂತಿದ್ದಾರೆ. ಆ ಮೂವರಿಗೂ ಹಾಯ್ ಅಂತ ಹೇಳ್ತೀಯ ಒಮ್ಮೆ? ಹೇಳು.
ಹಾಯ್.
ಹಾಯ್ ಹೇಳಿ.
ಹಾಯ್.
ಮೆಲ್ಲಗೆ ಹೇಳಿ ಹಾಯ್ ಅಂತ.
Hi
okay, ವಿದ್ವಾನಿಗೆ ಶುಭಾಶಯ ಹೇಳಿ ದಸರಾ ಹಬ್ಬದ್ದು.
ದಸರಾ ಹಬ್ಬದ ಶುಭಾಶಯಗಳು.
ಕೇಳಿಸ್ತಿತ್ತಾ?
Thank you, same to you.
Thank you ಹೇಳಿ.
Thank you.
Okay ವಿದ್ವಾನ್, ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ ಹಾಡಬಹುದು, ಹಾಡು.
ಮುದ್ದು ರಾಮರ ಬಂಡ ಬುದ್ಧಿಯುಳ್ಳ ಹನುಮಂತ ಹಾಕಿ ಹಾರಿದನೆ ಆಕಾಶಕ್ಕೆ. ಮುದ್ದು ರಾಮರ ಬಂಡ ಬುದ್ಧಿಯುಳ್ಳ ಹನುಮಂತ ಅರ್ಧಾಕಿ ಹಾರಿದನೆ ಆಕಾಶಕ್ಕೆ. ನಿದ್ದೆ ಕಾಯುವ ಸಮಯದಲ್ಲಿ ಎದ್ದು ಬಾರಂದರೆ ಅಲ್ಲಿದ್ದ ರಕ್ಕಸರನ್ನೆಲ್ಲ ಎಳಿದಾಡ್ತಾನೆ. ನಿದ್ದೆ ಕಾಯುವ ಸಮಯದಲ್ಲಿ ಎದ್ದು ಬಾರಂದರೆ ಅಲ್ಲಿದ್ದ ರಕ್ಕಸರನ್ನೆಲ್ಲ ಎಳಿದಾಡ್ತಾನೆ. ಮುದ್ದು ರಾಮರ ಬಂಡ ಬುದ್ಧಿಯುಳ್ಳ ಹನುಮಂತ ಅರ್ಧಾಕಿ ಹಾರಿದನೆ ಆಕಾಶಕ್ಕೆ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಡನಾದ ಮೃಗ್ಯ ಪ್ರಾಣಾಯವ ಜನ ನಾದೋಡ್ತಾನೆ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಡನಾದ ಮುಖ್ಯ ಪ್ರಾಣ ಹಯವ ಜನ ನಾದೋಡ್ತಾನೆ. ಮದ್ದು ರಾಮರ ಬಂಡ ಬುದ್ಧಿಯುಳ್ಳ ಹನುಮಂತ ಅರ್ಧಾಕಿ ಹಾರಿದನೆ ಆಕಾಶಕ್ಕೆ. ಅರ್ಧಾಕಿ ಹಾರಿದನೆ ಆಕಾಶಕ್ಕೆ.
ಓಕೆ ವಿದ್ವಾನ್, ತುಂಬಾ ಚೆನ್ನಾಗಿರುವಂತಹ ಒಂದು ಭಕ್ತಿಗೀತೆಯನ್ನ ಹಾಡಿದ್ದಿ. Hello hello.
Hello.
Okay ವಿದ್ವಾನ್, ಎಲ್ಲಿದ್ದೀಯಾ ಇವಾಗ? ರಜೆ ಅಲ್ವಾ?
ರಜೆಯಾಗಿ ಸುಜ್ಞಾನವರ ಮನೆಗೆ ಬಂದಿದೆ.
ಎಲ್ಲಿ ಬಂದಿದ್ದಿ?
ಸುಜ್ಞಾನವರ ಮನೆಗೆ.
ಓ ಹೌದಾ, ಓಕೆ ಓಕೆ. ವಿದ್ವಾನ್, ಏನ್ ಸ್ಪೆಷಲ್ ಇತ್ತು ಇವತ್ತು?
ಸ್ಪೆಷಲ್ ಅಲ್ಲಿ ಸಮೋಸ ಇತ್ತು.
ಓ, ಸಮೋಸ ಮಾಡಿದ್ದ ತಂದದ್ದ?
ಅಲ್ಲ, ತಂದು.
ತಂದದ್ದು. ಓಕೆ, ಸುಜ್ಞಾನ್ ಅಲ್ಲಿ ಮಾತಾಡು.
ಆಯ್ತು.
ಹಾ, ಮಾತಾಡು.
ಹಲೋ.
ಹಲೋ.
ವಿದ್ವಾನ್.
ಹಲೋ, ಹಾ ವಿದ್ವಾ ಸುದ್ದಿ.
ಹಾ, ಮಾತಾಡು.
ವಿಶೇಷ ಏನು?
ನಾಳೆ ಬಾ ಸುಜ್ಞಾನ್.
ವಿಶೇಷ ಏನು?
ವಿಶೇಷ ಎಂತ ಎಲ್ಲ, ಬಾರ, ನಾಳೆ ಬಾ.
ಆಯ್ತು, ನಾಳೆ ಬರ್ತೇನೆ.
ಇಲ್ಲಾಂದ್ರೆ ನಾಳೆ ನಾನು ಸೀದೆ ಅಷ್ಟೇ ಬರ್ತೀನಿ.
ಓ, ಸುಜ್ಞಾನ ಮನೆಗೆ ವಿದ್ವಾನ್ ಬಂದದ್ದಾ?
ಹೌದು.
ಓ, ವಿದ್ವಾನ್ ಇಲ್ಲಿದ್ದಾನಲ್ಲ, ಸುಜ್ಞಾನ್ ನಮ್ಮ ಸ್ಟುಡಿಯೋಗೆ ಬಂದಿದ್ದಾನಲ್ಲ. ಅದೇ ರೀತಿ ಮಹಾನ್ ಕೂಡ ಇದ್ದಾನೆ ಇಲ್ಲಿ. ಮಹಾನ್ ಅಲ್ಲಿ ಮಾತಾಡೋ.
ಮಹಾನ್.
ಹಲೋ.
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 ನೀನ್ ಕೂಡ ಬಾರ.
ಅಮ್ಮ ಬರ್ಲಿ, ನಾನು ಹಾಗೆ ಒಬ್ಬನೇ ಕೂತ್ಕಲ್ಲ.
ಹಾ, ಓಕೆ. ಇವರಿಬ್ರು, ಅದೇ ರೀತಿ ನಾವೆಲ್ರು, ನಾನು, ಸಮೃದ್ಧಿ, ಮಹಾನ್, ಸುಜ್ಞಾನ್ ಎಲ್ರು ಇವಾಗ ಬರ್ತೇವೆ.
ಆಯ್ತು.
ವಿದ್ವಾನ್ ಅಲ್ಲಿದ್ದಾನಲ್ಲ, ನೆಂಟ್ರ ಮನೆಗೆ ಬಂದಿದ್ದಾನಲ್ಲ, ಸುಜ್ಞಾನ್ ಅವರ ಮನೆಗೆ, ಸಮೃದ್ಧಿ ಕೂಡ.
ಸಮೃದ್ಧಿ. ಅಮ್ಮ, ಮತ್ತೆ ಸಮೃದ್ಧಿ.
ನಾವೆಲ್ಲ ಇವಾಗ ಬರ್ತೇವೆ.
ಆಯ್ತು.
ಏನ್ ಸ್ಪೆಷಲ್ ನಮ್ಗೆ ಕೊಡ್ತೀಯಾ?
ದೋಸೆ, ಮಸಾಲೆ ದೋಸೆ.
ಓ, ಮಸಾಲೆ ದೋಸೆ. ಹ್ಮ್ ಹ್ಮ್ ಮಸಾಲೆ ದೋಸೆ ಕೊಡ್ತಾನಂತೆ ವಿದ್ವಾನ್. ನಾವು ಹೋಗುವಲ್ಲ ಎಲ್ರು?
ಆಯ್ತು ಆಯ್ತು ಆಯ್ತು.
<laughs> ನೋಡು ವಿದ್ವಾನ್, ನೋಡು ಸುಜ್ಞಾನ್ ನೋಡು ಎಷ್ಟು ಈಗ ನೀನು ಬರ್ತಿ ಅಂತ ಗೊತ್ತಿದ್ರು ಕೂಡ ಅವ ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಬಂದು ಕೂತಿದ್ದಾನೆ, ಗೊತ್ತುಂಟಾ?
ಹೌದು, ಗೊತ್ತುಂಟು.
ಮತ್ತೆ ಅವನಿಲ್ಲಿ ಕೂತ್ಕೊಂಡು ಅವನಿಗೆ ತುಂಬಾ ಖುಷಿ ಅಂತೆ, ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡ್ಬೇಕು, ಹಾಡ್ಬೇಕು, ಅದ್ರ ಜೊತೆಗೆ ಆಂಕರಿಂಗ್ ಮಾಡ್ಬೇಕು ಅನ್ನೋ ಆಸೆ ಇದೆ ಅಂತೆ ಅವನಿಗೆ. ಅವನಲ್ಲಿ ಲಾಸ್ಟ್ ಅಲ್ಲಿ ನಾವು ಮಾಡಿಸ್ತೇವೆ, ಯಾವ ರೀತಿ ಆಂಕರಿಂಗ್ ಮಾಡ್ತಾನೆ ನೋಡುವ.
ಆಯ್ತು.
ವಿದ್ವಾನ್ ಗೊತ್ತಿರ್ತಿದ್ರೆ ನಿನ್ನನ್ನು ನಮ್ಮ ಸ್ಟುಡಿಯೋ ಕರ್ಕೊಂಡ್ ಬರ್ಬೋದಿತ್ತು.
ಇನ್ನೊಂದ್ಸಲ ಬರ್ತೇನೆ.
ಹೌದಲ್ಲ? ನಮ್ಮ ವಿದ್ವಾನ್ ಮಿಸ್ ಆದಲ್ಲ ಇವತ್ತಿನ ನಮ್ಮ ಈ ಪ್ರೋಗ್ರಾಮ್ ಅಲ್ಲಿ ಅಲ್ವಾ ಸುಜ್ಞಾನ್?
ಹೌದು.
ಓಕೆ ಓಕೆ ವಿದ್ವಾನ್, ಹಾಗೆ ಕಾಲ್ ಬರ್ತಾ ಉಂಟು.
ಆಯ್ತು.
ಓಕೆ, ಕಾಲ್ ಮಾಡಿದ್ದಕ್ಕೆ thank you.
Bye bye.
Bye. ಎಲ್ರು ಬಾಯ್ ಮಾಡಿ.
ಬಾಯ್.